ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ, ಈ ರಕ್ಷಾಬಂಧನ. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮವಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. ಅಣ್ಣ ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯವ್ವ ಯವ್ವ ಬೇ, ಯಾರ ಬನ್ನಿ. ಅಯ್ಯ ಸವಿತಾ, ಇವ ಯಾವಾಗ ಬಂದೆ ನನ್ನ ಮಗಳ? ಹೇಳಿಲ್ಲಲ್ಲ ಬರ್ತೇನಂತ. ಹ್ಞೂ ಬೇ, ರಾಖಿ ಹಬ್ಬಲ್ಲಿ ಇವತ್ತು, ಅದಕ್ಕೆ ಬಂದ್ ನಾನು ಅನ್ನಗೆ ರಾಖಿ ಕಟ್ಟಾಕಂತೇಳಿ. ಅಯ್ಯ ಚಲೋ ಆತ್ ಬಿಡೇವ. ನಿಮ್ಮ ಅಣ್ಣ ನೆನ್ಸಾಕತ್ತಿದ್ ನಿನ್ನೆರ, ಸೈತಾ ಏನ್ ಬೇ ಫೋನು ಹಚ್ಚಿಲ್ಲ, ಬರ್ತೇನು ಅಂದಿಲ್ಲ ರಾಖಿ ಕಟ್ಟಾಕ, ಮತ್ ಕಟ್ತಾಳಿಲ್ಲ ಈ ವರ್ಷ ಅಂತ ಹೇಳಿ. ನಾನು ಅನ್ನಗ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಅವಂಗೇನು ಹೇಳಿಲ್ಲ, ಬರ್ತೇನು ಅಂದಿಲ್ಲ, ಬಿಟ್ಟೇನು ಅಂದಿಲ್ಲ, ಫೋನನ್ನು ಹಚ್ಚಿಲ್ಲ ಅವಂಗ, ಹಂಗ ಹೇಳಲೇ ಬಂದೇನಿ. ಚಲೋ ಆತ್ ಬಿಡು, ಬಂದೆಲ್ಲ ಚಲೋ ಆತ. ನಡಿ ಒಳಗ್ ನಡಿ, ಕೈಕಾಲ್ ಮುಖ ತಕ್ಕೊಂಡು ಊಟ ಗೀಟ ಮಾಡಿ ನಡಿ. ಏಯ್ ಸೈತಾ, ಯಾವಾಗ ಬಂದಿ? ಭಾಳ ತಾತನ ಬಂದು? ಇಲ್ಲ ವೈನಿ, ಈಗ ಬನ್ನಿ ನೋಡಿ, ಜಸ್ಟ್ ಬನ್ನಿ. ಅವಂಗ್ ಕೂಡ ಮಾತಾಡಕತ್ತಿದ್ನಿಲ್ಲೇ ನಿಂತ ನೀವು ಬಂದ್ರಿ. ಆರಾಮ ವೈನಿ? ಹ್ಞೂ ಆರಾಮ, ನೀವು ಆರಾಮದಿರಲ್ಲ? ಹ್ಞೂ ವೈನಿ, ನಾವು ಆರಾಮದೇವಿ. ಇವತ್ತು ರಾಖಿ ಹಬ್ಬಲ್ಲ, ಅಣ್ಣಾಗ ರಾಖಿ ಕಟ್ಟಕಂತ ಬಂದೇನಿ. ಅಣ್ಣಾಗ ಸರ್ಪ್ರೈಸ್ ಕೊಡ್ಬೇಕಂತ ಹೇಳೇ ಇಲ್ಲ ಅವ್ನು ಬರ್ತೇನಂತ ಹೇಳಿ. ಅದ ನನ್ನ ಅಣ್ಣ ಒಳಗ. ಚಲೋ ಆತ್ ಬಿಡ್ ಬಂದಿದ್ದು. ನಿಮ್ಮ ಅಣ್ಣನೂ ನೆನ್ಸಾಕತ್ತಿದ್ರು ನಿನ್ನ. ಹಾ ಇಲ್ಲ, ಅವ್ರ ಈಗಾಗಲೇ ಹೊರಗೆ ಹೋಗ್ಯಾರ, ಬರ್ತಾರ ತಡಿ. ಬಾ ಒಳಗೆ ಚಾಗಿ ಕುಡಿ ಬಾ. ಹ್ಞೂ ಅವ್ರು ಬರ್ತಾರ ಬಾ, ನಿಮ್ಮ ಅಪ್ಪನೂ ಬರ್ತಾರ, ನಿಮ್ಮ ಅಣ್ಣನೂ ಬರ್ತಾರ, ಆಮೇಲೆ ಕುಂತ್ ಮಾತಾಡಂತ್ರೆ ಬಾಯಿ ಒಳಗ್. ಏರಿ ಏರಿ ಬರ್ರಿ ಒಂದಿಟ.
ಯಾಕ?
ಏರಿ, ಇವತ್ತ ರಾಖಿ ಹಬ್ಬ, ನಾನು ನಮ್ಮ ಅಣ್ಣಾಗ ರಾಖಿ ಕಟ್ಟಕ್ ಹೋಕ್ಕೇನಿ.
ಹೋಗಲ್ಲ.
ಹೋಗಲ್ಲಂದ್ರ ರಾಖಿ ತಗೊಳಕ್ ರೊಕ್ಕ?
ಅಯ್ಯ, ರೊಕ್ಕ ಅಂದ್ರ ಅದಕ್ಕೆಷ್ಟು ಬೇಕು? ಏನೋ ಒಂದ್ 10-20 ರೂಪಾಯಿ ತಗೋತಿ, ಭಾಳ ಅಂದ್ರ ಒಂದ್ 50 ರೂಪಾಯಿ ತಗೊಂಡಿ ನೀನು. ಅಷ್ಟಿಲ್ಲನ ನಿನ್ ಕಡೆ?
ರೀ, 50 ರೂಪಾಯಿ ಅಲ್ಲ, 3000 ರೂಪಾಯಿ ಬೇಕು ನನಗ.
3000? 3000 ರೂಪಾಯಿ ರಾಖಿ ಕಟ್ಟಾಕಿ?
ಹ್ಞೂ ರೀ, ಬೆಳ್ಳಿ ರಾಖಿ ಕಟ್ಟತಾನಿ, ಕೊಡ್ರಿ 3000 ರೂಪಾಯಿ. ಹಂಗೆ ರಾಖಿ ಹೋದ್ನಿ ಅಂದ್ರೆ ಒಂದು ಸೀರೆ ಕೊಟ್ಟು ಕಳಿಸ್ತಾಳ ನಮ್ಮ ವೈನಿ, ಒಂದ್ 500 ರೂಪಾಯಿದ್ದ. ಅದ ಬೆಳ್ಳಿ ರಾಖಿ ಹೋದ್ನಿ ಅಂದ್ರೆ ಹಂಗೆ ಹೆಂಗ್ ಕಳ್ಸಾಕ್ ಬರ್ತೈತವ್ರು? 500 ರೂಪಾಯಿ ಸೀರೆ ಕಡಿಮೆ ಆಗುದಿಲ್ಲ ಬೆಳ್ಳಿ ರಾಖಿ ಮುಂದೆ. ಅದಕ್ಕಂತೇಳಿ ದೊಡ್ಡದ ಏನಾರ ಕೊಟ್ಟ ಕೊಡ್ತಾರ ಅವ್ರು. ಅದಕ್ಕೆ 3000 ರೂಪಾಯಿ ಕೊಡ್ರಿ.
3000 3000 ಎಲ್ಲಾರ್ಕಿ ತಿನ್ನಾಕ ರೊಕ್ಕ ಇಲ್ಲ, 3000 ರೂಪಾಯಿ ಕೊಡ್ಬೇಕಂತ ಈಗ ರಾಖಿ ಕಟ್ಟಾಕ. ಆ ರಾಖಿ ಕಟ್ಟಿಂದ ನಿನಗೆ ಏನಾರ ಕೊಡ್ತಾರಲ್ಲ ಅವ್ರು, ಕೊಡ್ತೀಯನ ನನಗೆ ತಂದು? ಹಂಗ ಏನ್ ಕೊಟ್ಟಾರಂತ ಕೇಳಿರ, ಅಯ್ಯ ನನ್ನ ತವ್ರ ಮನೆಯವರು ನನಗೆ ಕೊಟ್ಟಾರದನ್ನ ನಿಮ್ಗೆ ಯಾಕೆ ಹೇಳ್ಬೇಕು, ಏನಾರ ಕೊಡವಲ್ರ ಅವ್ರು, ನಿಮ್ಗೆ ಯಾಕೆ ಬೇಕು ಅಂತಿ. ರಾಖಿ ಎದನ್ ಕಟ್ಟಿರರ ಏನು, ಅಣ್ಣ ತಂಗಿ ಸಂಬಂಧ ಚಂದಗ ಇರ್ಲಿ, ಅಣ್ಣ ಯಾವಾಗಿದ್ರು ತಂಗಿ ರಕ್ಷಣೆಗೆ ಇರ್ಲಿ ಅಂತ ಹೇಳಿ ರಾಖಿ ಕಟ್ಟತಾರ. ಅದ್ರ ಗೊತ್ತೈತ್ ನಿನಗ? ಬೆಳ್ಳಿ ರಾಖಿನ ಕಟ್ಬೇಕು, ಬಂಗಾರದ ತಂದು ಕಟ್ಬೇಕು ಅಂತ ಏನಿಲ್ಲ. ಒಂದು ದಾರ ಕಟ್ಟಿರು ಅದು ರಾಖಿನ. ನನ್ನಂತೆ ರೊಕ್ಕ ಇಲ್ಲ ಅನ್ನಕತ್ತಾನಿ, ಈಕಿ ಬೆಳ್ಳಿ ರಾಖಿ ಕಟ್ಟಾಕ ಈಕಿ 3000 ರೂಪಾಯಿ ಕೊಡ್ಬೇಕಂತ, ಮತ್ತೆ ಅವ್ರು ಏನಾರು ದೊಡ್ಡದು ಕೊಡ್ತಾರಂತ, ಅದಕ್ಕೆ ಈಕಿ ಬೆಳ್ಳಿ ರಾಖಿ ಕಟ್ತಾಳಂತ. ಹೋಗ್ ಹೋಗು ಶಾನೆಕೆದಿ, ಒಳಗೆ ಹೊರೆ ನೋಡೋಗು.
ಎಷ್ಟು ನಾಟಕ ಮಾಡ್ತಾರೆ ನೋಡಿ, ಒಂದು 3000 ರೂಪಾಯಿ ಕೇಳಿದ್ದಕ್ಕೆ ಏನೋ ಬೆಳ್ಳಿ ರಾಖಿ ತಗೊಂಡು ಹೋಗಿ ನಮ್ಮ ವೈನಿ ಕಡೆ ಏನಾರು ಇಸ್ಕೊಂಡ್ ಬರ್ಬೇಕಂದ್ರೆ ಎಷ್ಟು ದಿಮಾಕ್ ಮಾಡ್ತಾರ. ನಾ ಬಿಡ್ತಾನೇನ? ಬಿಡು ಮಗಳ ಅಲ್ಲ, ನಾನು ಹುಡುಕ್ತಾನಲ್ಲಿ ಅಲ್ಲಿ ಇಲ್ಲಿ ತೆಗೆದು ಇಟ್ಟಿರ್ತಾರಲ್ಲ ರೊಕ್ಕ, ಹುಡುಕಿ 3000 ರೂಪಾಯಿ ಸುದ್ದು ಗುಡಿಸಿ ತಗೊಂಡು ಹೋಕ್ಕೇನು ಬೆಳ್ಳಿ ರಾಖಿ ಇವತ್ತು ಸಂಜಿಕ್.
ಪರಕ ಪರಕ.
ಅಲ್ಲ, ಇಲ್ಲೊಬ್ಬ ಮನುಷ್ಯ ಕುಂತನಿ, ಕಣ್ಣಿಗೆ ಕಾಣೋದಿಲ್ಲ ಇವ್ರಿಗೆ. ಒಂದ್ ಮಾತು ನಾನು ಕೇಳುದಿಲ್ಲ ನೋಡಿ ಇವ್ರು.
ಬರ್ರಿ ಕಲವಕ್ಕರ. ನಿಮ್ಮ ಅತ್ತಿಲ್ಲ ಸೌಜನ್ಯ? ಅದೇನ್ ಬಾರ ಕಲವ, ಬಾ ಒಳಗ್ ಬಾ. ಏನ ಪಾರಕ, ಜಗ್ಗ ಖುಷಿ ಆಗ್ಬಿಟ್ಟಿ, ಹಂಗ ಮಕದಾಗ ಎದ್ದು ಕಾಣಕತ್ತದ ಖುಷಿ, ಏನ್ ವಿಷಯ? ಹ್ಞೂ ಕಲವ, ಮಗಳು ಬಂದಾಳ ಮತ್ ಮನಿಗೆ ಖುಷಿ ಆಗದೆ ಇರ್ತತನ. ಸೈತಾ ಬಂದಾಳ ರಾಖಿ ಕಟ್ಟಾಕ ಅವ್ರ ಅಣ್ಣಗ. ಅಯ್ಯೋ ಹೌದನ, ಚಲೋ ಆತ್ ಬಿಡ. ನಾನು ಕೇಳಿ ನೀವ ನನ್ನ ಗಂಡನ, ನನ್ನ ತವ್ರ ಮನಿಗೆ ಹೋಗಿ ನಮ್ಮ ಅಣ್ಣಗ ರಾಖಿ ಕಟ್ಟಿ ಬಂದ್ರಾತಂತ ಹೇಳಿ ರೊಕ್ಕ ಕೇಳಿರು, ರೊಕ್ಕ ಇಲ್ಲ ಅಂತತಿ ನನ್ನ ಗಂಡ.
ಅಲ್ರಿ ಕಲವಕ್ಕಾರ, ಒಂದ್ 10-20 ರೂಪಾಯಿ ರಾಖಿ ಕೊಟ್ಟಾಕ ರೊಕ್ಕಿಲ್ಲಂತ್ರಿ ಅವ? ಕೊಡ್ಬೇಕಿಲ್ರಿ? ಭಾಳ ಅಂದ್ರ ಒಂದ್ 50 ರೂಪಾಯಿ ಹೊಕ್ಕತ್ರಿ, ಅಷ್ಟಕ್ಕ ಇಲ್ಲಂದ ಅವ.
ಊರಿ ಗೌಡ್ರ, ರೊಕ್ಕ ಇಲ್ಲ ಅಂತ ನನ್ನ ಗಂಡ. ಏನ್ ಒಂದ್ 3,000 ರೂಪಾಯಿ ಕೇಳಿನ್ರಿ ಬೆಳ್ಳಿ ರಾಖಿ ಕಟ್ಟಾಕ ಅಂತ ಹೇಳಿ, ಅದಕ್ಕೆ ರೊಕ್ಕ ಇಲ್ಲ ಅಂತೇಳಿ ಬಾಯಿ ಬಂದಂಗ ಬೇದ್ ಹೋದ್ರಿ. ಗೌಡ್ರ, ಒಂದ್ 3,000 ರೂಪಾಯಿ ಇದ್ರು ಕೊಡ್ರಿ, ಮತ್ ನನ್ ಕಡೆ ಇದ್ದಾಗ ಕೊಡ್ತಾನಂತ. ಹೋಗಿ ರಾಖಿ ಕಟ್ಟಿ ಬರ್ತೇನೆ ನಮ್ಮ ಅಣ್ಣಾಗ.
ಇದೇನ್ಪ ಇದು, ನನ್ಗ ಕೇಳಾಕತ್ರಲ್ಲ ಇವ್ರು ರೊಕ್ಕ ಕೊಡಂತೇಳಿ. ನಾ ಎಲ್ಲಿಂದ ಕೊಡ್ಲಿ 3,000 ರೂಪಾಯಿ? ನಾ ಈಗ ಇವ್ರಿಗೆ ಕೊಟ್ರು ಅವೇ ನನ್ನ ಕೈಗೆ ಬರ್ತಾವ ಹೊಳ್ಳಿ? ಹ್ಮ್, ನನ್ನ ಹೆಂಡತಿ ಕೈಗೆ ಹೊಕ್ಕವು. ಬೇಡ ಬೇಡ, ಸವಾಸನ ಬೇಡ, ಸುಮ್ಮನೆ ಇದ್ಬಿಡು ಚಲೋ. ಕಲವಕಾರ, ನನ್ನ ಕಡೆನೂ ಇಲ್ರಿ ಈಗ.
ಹೌದನ್ರಿ, ಇರ್ಲಿ ಬಿಡ್ರಿ. ಒಟ್ಟು ಇವತ್ತು ಹೆಂಗಾರ ಮಾಡಿ ಸಂಜೆಗೆ ಹೋಗಿ ರಾಖಿ ಕಟ್ಟೆ ಬರುದು ಇವತ್ತು. ಸೈತಾ ಆರಾಮದಿಯಾ? ನೋಡಿವ, ಗಂಡು ಮನೆಗೆ ಹೋದ್ರು ಅಣ್ಣಗ್ ರಾಖಿ ಕಟ್ಟಾಕಂತೇಳಿ ಬಂದಿ, ಎಷ್ಟು ಚಂದ ಯವ್ವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ಸೈತಾ ಮಸ್ತಂಗಾರ ಅಣ್ಣ ಚಲೋ ಚಲೋ ಗಿಫ್ಟ್ ತಂದಿರ್ತಾನ, ಏನಾರ ಕೊಟ್ಟ ಕೊಡ್ತಾನ, ಹೌದಿಲ್ಲ? ಹೌದ್ ಕಲಚಿಗವ, ನಮ್ಮಣ್ಣ ವರ್ಷ ಕೊಟ್ಟ ಕೊಡ್ತಾನ. ಇನ್ನ ಈಗೇನ್ ಮಾಡ್ತಿ? ಇನ್ನ ಮದ್ವೆ ಆಗೋಕ್ಕಿಂತ ಮೊದ್ಲು ನಮ್ಮಣ್ಣ ನನಗೇನ್ ಬೇಕಲ್ಲ ಅದನ್ನ ಕೊಡಿಸ್ತಿದ್ದ. ರಾಖಿ ಹಬ್ಬದ ದಿನ ಮಸ್ತ್ ನನಗೇನ್ ಬೇಕೆಲ್ಲ ಕೊಡಿಸ್ತಿದ್ ನೋಡು. ಹೌದೇವ, ಅನ್ಗಳು ತಂಗ್ಯಾರ ಮೇಲೆ ಬಾ ಜೀವ ಇರ್ತಾರವ್ರು, ತಂಗ್ಯಾರ್ ಕೇಳಿದ್ದೆಲ್ಲ ಕೊಡ್ಸಾಕ್ ರೆಡಿನೇ ಇರ್ತಾರವ್ರು. ನಮ್ಮಣ್ಣನು ಹಂಗ, ನಾ ಏನ್ ಕೇಳ್ತೇನಲ್ಲ ಅದನ್ನೆಲ್ಲ ತಂದು ಕೊಡ್ತಿದ್ ನೋಡೇವ. ಆದ್ರೆ ಏನ್ ಮಾಡುದ? ಯಾಕಲ್ಲ ಚಿಗವ, ಏನಾತು? ಅಣ್ಣ ನಮ್ಮೋನಾದರು ಅತ್ತಿಗೆ ನಮ್ಮವಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ, ಅಣ್ಣ ನಮ್ಮೋನಾದರು ಅತ್ತಿಗೆ ನಮ್ಮೋಳ. ಯಾಕ್ರಿ ಕಲಾವಕರ ಹಂಗ್ಯಾಕಂತೀರಿ? ನಾ ಏನ್ ಕೊಡ್ಬೇಡ ಅಂತೇನೇನ್ರಿ? ಏ ಸೌಜನ್ಯ, ನಾ ನಿನಗಂದಿಲ್ಲ, you mistake ಅನ್ಮಿ. ಹಂಗ ಹಾಡ್ ಹಾಡ್ ನೆನಪಾತ್ ನನಗ, ಅದಕ್ಕೆ ಹಾಡಿನಿ. ಮತ್ತ ನನ್ ನೋಡಿ ಅದಕ್ಕೆ ನೆನಪಾತ್ರಿ ಅದ? ನನ್ನ ಕೈ ತೋರಿಸಿ ಹಾಡಿದ್ರಲ್ರಿ ನೀವು, ನೀವು ನನಗ ಅಂದಿರಿ. ಏ ಇಲ್ಲವಾ, ನಾ ನಿನಗ ಅಂದಿಲ್ಲ, ಹಂಗ ಹಾಡಿನಿ ಹಾಡ. ಹಾ, ನನ್ಗೇನ್ ಗೊತ್ತಾಗುದಿಲ್ಲನ್ರಿ? ನನಗೂ ಎಲ್ಲ ಗೊತ್ತಾಕತಿ. ಬೇಕಂತ ನನಗ ಅಂದಿರಿ ನೀವು. ನಾ ಏನು ಯಾರಿಗೆ ಕೊಡುದು ಬೇಡ ಅಂದಿಲ್ಲ, ತಗೊಳುದು ಬೇಡ ಅಂದಿಲ್ರಿ. ಅಣ್ಣಂತ ತಂಗಿ ಅಂತ ಅವ್ರು ಕೊಟ್ಟಿದ್ದು ತಗೋತಾರ, ಇವ್ರು ಕೊಟ್ಟಿದ್ದು ಅವ್ರು ತಗೋತಾರ. ನನಗೆ ಎದಕ್ ಬೇಕಾಗೈತಿ? ನಾನು ನಡಕ್ ಮಾತಾಡಕ ಹೋಗುದಿಲ್ರಿ. ಹೇಳಕ್ ಬಂದಾರ ಇವ್ರು, ಅಣ್ಣ ನಮ್ಮವನಾದ್ರು ಅತ್ತಿಗೆ ನಮ್ಮೋಳಲ್ಲ ಅಂತೇಳಿ. ನಾ ಏನು ಬೇಡ ಅಂದಿಲ್ರಿ ಅವ್ರಿಗೆ ಕೊಡಾಕ. ತಾರಕನ ಹಂಗಂದಿಲ್ಲ, ಹಂಗ ಹಾಡ್ ನೆನಪಾತ್ ನನಗ, ಅದಕ್ಕೆ ಹಾಡಿನಿವ. ಈಗೇನ್ ಸೌಜನ್ಯ ಸಿಟ್ಟು ಮಾಡ್ಕೊಂಡು ಹೋದ್ಲಲ್ಲ? ಏ ಹೋಲ್ ಬಿಡ್ಲೆ, ಹಂಗ ಸಿಟ್ಟು ಬಂದೈತೆ ಆಕಿ ಸಿಟ್ಟು ಮಾಡ್ಕೊಂಡು ಹೋಗ್ಯಾಳ, ಆಮೇಲೆ ಸರಿ ಹೋಗ್ತಾಳೆ, ನೀರ ತಲೆ ಕೆಡಿಸ್ಕೋತಿ. ನಾವಳೆ ಬನ್ನಿವ ಇಲ್ಲಿ, ಹಂಗ ರೊಚ್ಚಿಗೆ ಹಾಡ್ಬಿಟ್ನಿ ನಾನು ಅಣ್ಣ ತಂಗಿ ಹಬ್ಬ ಅಂತೇಳಿ ನನಗ ಬಂದ್ ಸುತ್ತಾಕೊಂಡ್ ತಗೋ ಇದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.